ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲಿರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಕಪ್ಪಾದ ಕೈಗಳನ್ನ ಬೆಳ್ಳಗಾಗಿಸೋಕೆ ಈ scrub ತುಂಬಾನೇ ಸಹಕಾರಿ. ಬನ್ನಿ ಹಾಗಾದ್ರೆ ಆ scrub ಯಾವುದು, ಅದನ್ನ ರೆಡಿ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ.
ಚಂದದ ಕೈಗೆ ಕಡ್ಲೆಬೇಳೆ scrub ಬೇಕಾಗುವ ಸಾಮಗ್ರಿಗಳು: ನೆನೆಸಿದ ಕಡಲೆಬೇಳೆ ಎರಡು ಟೇಬಲ್ ಚಮಚ, ನೆನೆಸಿದ ಎಳ್ಳು ಒಂದು ಟೇಬಲ್ ಚಮಚ, ಹಾಲು ಎರಡು ಟೇಬಲ್ ಚಮಚ, ಬೇಕಿಂಗ್ ಪೌಡರ್ ಒಂದು ಟೇಬಲ್ ಚಮಚ. ಮಾಡುವ ವಿಧಾನ: ಮೊದಲಿಗೆ ಒಂದು ಮಿಕ್ಸಿ ಜಾರ್ಗೆ ಎರಡು ಟೇಬಲ್ ಚಮಚ ಕಡಲೆಬೇಳೆ ಹಾಗೂ ಒಂದು ಟೇಬಲ್ ಚಮಚ ನೆನೆಸಿದ ಎಳ್ಳು ಹಾಕಿಕೊಂಡು ನುಣ್ಣಗೆ ರುಬ್ಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ scrub ಮಿಶ್ರಣ ರೆಡಿ. ಈ ಮಿಶ್ರಣವನ್ನ ಸ್ವಲ್ಪ ಹೊತ್ತು ನೆನೆಯಲು ಬಿಡಿ. ಅದಾದ್ಮೇಲೆ ಒಂದು ಬೌಲ್ನಲ್ಲಿ ಎರಡು ಟೇಬಲ್ ಚಮಚ ಹಾಲು ಹಾಗೂ ಒಂದು ಟೇಬಲ್ ಚಮಚ ಬೇಕಿಂಗ್ ಪೌಡರ್ ಹಾಕಿಕೊಂಡು ಚೆನ್ನಾಗಿ ಕಲಸ್ಕೊಂಡು ಪ್ಯಾಕ್ ರೆಡಿ ಮಾಡ್ಕೊಳ್ಳಿ. scrub ಹಾಗೂ ಪ್ಯಾಕ್ ರೆಡಿ ಆದ್ಮೇಲೆ ಮೊದಲು ನೀವು ನಿಮ್ಮ ಕೈಗಳನ್ನ ಹದವಾದ ಬಿಸಿ ನೀರಿನಿಂದ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ. ನಂತರ ಈಗಾಗಲೇ ಮಿಕ್ಸಿ ಮಾಡಿ ರೆಡಿ ಮಾಡಿಟ್ಟುಕೊಂಡಿರುವ ಕಡಲೆಬೇಳೆ ಹಾಗೂ ಎಳ್ಳಿನ scrub ಮಿಶ್ರಣವನ್ನ ನಿಧಾನವಾಗಿ ನಿಮ್ಮ ಕೈಗಳಿಗೆ ಹಚ್ಕೊಂಡು ಕೈಗಳನ್ನ ಸ್ವಲ್ಪ ಹೊತ್ತು ನಿಧಾನವಾಗಿ scrub ಮಾಡ್ಕೊಳ್ಳಿ. ಕೈಗಳು ಹೆಚ್ಚಾಗಿ ಧೂಳು, ಬಿಸಿಲು ಹಾಗೂ ಪೊಲ್ಯೂಷನ್ಗೆ ತೆರೆದುಕೊಳ್ಳುವುದರಿಂದ ಕೈಗಳಲ್ಲಿ ಡೆಡ್ skin ಹೆಚ್ಚೇ ಇರುತ್ತದೆ. ಕೈಗಳನ್ನ ಆಗಾಗ್ಗೆ scrub ಮಾಡಿಕೊಳ್ಳುವುದರಿಂದ ನಿಮ್ಮ ಕೈಗಳು ಮತ್ತಷ್ಟು ಸಾಫ್ಟ್ ಹಾಗೂ ಅಟ್ರಾಕ್ಟಿವ್ ಲುಕ್ ಪಡೆಯುತ್ತದೆ. scrub ಮಿಶ್ರಣದಲ್ಲಿ ನಾವು ಬಳಸಿರುವ ಎಳ್ಳು ಒಂದು ನ್ಯಾಚುರಲ್ scrub. ಇದರಲ್ಲಿರುವ ಮೆಗ್ನೀಷಿಯಂ ಹಾಗೂ ಅಮೈನೋ ಆಸಿಡ್ನ ಅಂಶ ನಿಮ್ಮ ತ್ವಚೆಯನ್ನ ಆಳದಿಂದ ಆರೈಕೆ ಮಾಡುತ್ತದೆ. ತ್ವಚೆಯ ತೇವಾಂಶವನ್ನ ಕಾಯ್ದಿರಿಸಿ ನಿಮಗೆ ಆರೋಗ್ಯಪೂರ್ಣ ಸುಂದರ ಕಾಂತಿ ಕೊಡುತ್ತದೆ. ಕೈಗಳನ್ನು ಹತ್ತು ನಿಮಿಷದಷ್ಟು ಹೊತ್ತು ನಯವಾಗಿ scrub ಮಾಡಿಕೊಂಡ ನಂತರ ನೀವು ಕೈಗಳಿಗೆ ಸ್ವಲ್ಪ ಹೊತ್ತು ಬಿಸಿ ನೀರಿನ ಸ್ಟೀಮ್ ಕೊಡಿ. ಸ್ಟೀಮ್ ತೆಗೆದುಕೊಳ್ಳುವುದು ನಿಮ್ಮ ಚರ್ಮದ ಆರೋಗ್ಯದ ದೃಷ್ಟಿಯಿಂದ ಬಹಳ ಒಳ್ಳೆಯದು. ಇದರಿಂದ ನಿಮ್ಮ ಕೈಗಳಲ್ಲಿ ರಕ್ತ ಸಂಚಾರ ಸರಾಗವಾಗಿ ನಿಮ್ಮ ಚರ್ಮ ಹೊಸ ಜೀವಂತಿಕೆ ಪಡೆಯುತ್ತದೆ. ಒಂದೈದು ನಿಮಿಷ ಸ್ಟೀಮ್ ಕೊಟ್ಟ ನಂತರ ನೀವು ನಿಮ್ಮ ಕೈಗಳನ್ನ ಮತ್ತೆ ಸ್ವಲ್ಪ ಹೊತ್ತು ನಯವಾಗಿ scrub ಮಾಡಿಕೊಳ್ಳಿ. ಸ್ಟೀಮ್ನ ನಂತರದ ಸ್ಕ್ರಬ್ಬಿಂಗ್ನಿಂದ ನಿಮ್ಮ ಕೈಗಳ ಡೆಡ್ skin ನಿವಾರಣೆ ಸುಲಭ ಸಾಧ್ಯವಾಗುತ್ತದೆ. ಒಂದೈದು ನಿಮಿಷ scrub ಮಾಡಿಕೊಂಡ ನಂತರ ನೀವು ನಿಮ್ಮ ಕೈಗಳನ್ನ ಹದವಾದ ಬಿಸಿ ನೀರಿನಿಂದ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ. ಇಷ್ಟಾದ್ಮೇಲೆ ನೀವು ನಿಮ್ಮ ಕೈಗಳಿಗೆ ಬೇಕಿಂಗ್ ಪೌಡರ್ ಹಾಗೂ ಹಾಲಿನ ಪ್ಯಾಕ್ ಮಿಶ್ರಣವನ್ನ ನಿಧಾನವಾಗಿ ಹಚ್ಕೊಂಡು ಸ್ವಲ್ಪ ಹೊತ್ತು ಒಣಗಲು ಬಿಡಿ. ಇದು ನಿಮ್ಮ ಚರ್ಮವನ್ನ ಬೆಳ್ಳಗಾಗಿಸಿ ನಿಮಗೆ ಇನ್ಸ್ಟಂಟ್ glow ಲುಕ್ ಕೊಡುತ್ತದೆ. ಬೇಕಿಂಗ್ ಪೌಡರ್ನಲ್ಲಿರುವ ಬ್ಲೀಚ್ ಪ್ರಾಪರ್ಟೀಸ್ ನಿಮ್ಮ ಕೈಗಳನ್ನ ಆರೋಗ್ಯಪೂರ್ಣವಾಗಿಸಿ ಬ್ಲೀಚ್ ಮಾಡುತ್ತದೆ.
ಇನ್ನು ಹಾಲಿನಲ್ಲಿರುವ ಲ್ಯಾಕ್ಟೋಸ್ ಹಾಗೂ ಇನ್ನಿತರ ವಿಟಮಿನ್ಗಳು ನಿಮ್ಮ ಕೈಗಳ ಆರೈಕೆ ಮಾಡುತ್ತದೆ. ಕೈಗಳ ಚರ್ಮವನ್ನ ಡ್ಯಾಮೇಜ್ನಿಂದ ರಿಪೇರಿ ಮಾಡುತ್ತೆ. ಹ್ಯಾಂಡ್ ಪ್ಯಾಕ್ ಒಣಗಲು ಇಪ್ಪತ್ತು ನಿಮಿಷ ಬೇಕಾಗಬಹುದು. ಪ್ಯಾಕ್ ಒಣಗಿದ ನಂತರ ನೀವು ಹದವಾದ ಬಿಸಿ ನೀರಿನಿಂದ ನಿಮ್ಮ ಕೈಗಳನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ. ನಿಮ್ಮ ಕೈಗಳು ಬೆಳ್ಳಗೆ ಆಕರ್ಷಕವಾಗಿರುವುದು ಕಂಡು ನಿಮಗೆ ಖಂಡಿತ ಖುಷಿಯಾಗುತ್ತದೆ. ಈ ಪ್ಯಾಕ್ ಅನ್ನು ನೀವು ತಿಂಗಳಲ್ಲಿ ಒಂದೆರಡು ಬಾರಿ ಹಾಕಿಕೊಳ್ಳಬಹುದು.
ನೋಡಿದ್ರಲ್ವಾ, ಬ್ಯೂಟಿಫುಲ್ ಕೈಗಳು ಬೇಕು ಅಂದ್ರೆ ಏನ್ ಮಾಡ್ಬೇಕಂತ. ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಯ್ತು ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.